ನಮಸ್ಕಾರ ವೀಕ್ಷಕರೇ, BG plus ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ನಮ್ಮ ದೇಶದ ಜನತೆ ಭಾಷೆ ಸೇರಿದಂತೆ ಉಡುಗೆ ತೊಡುಗೆ, ಆಹಾರ ಪದ್ಧತಿ, ಆಚಾರ ವಿಚಾರ, ಸಂಸ್ಕೃತಿ ಮರೆತು ವಿದೇಶಿ ಸಂಸ್ಕೃತಿಗೆ ಮಾರು ಹೋಗುತ್ತಿದ್ದಾರೆ. ನಮ್ಮ ಸಂಸ್ಕೃತಿ ಮೇಲೆ ಸದ್ದಿಲ್ಲದೆ ಆಂಗ್ಲರ ದಾಳಿ ನಡೆಯುತ್ತಿದೆ ಎಂದು ನಾಡಿನ ಖ್ಯಾತ ವಾಗ್ಮಿ ಪ್ರೊಫೆಸರ್ ಕೃಷ್ಣೇಗೌಡ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಸರ್ಕಾರವಿರಲಿ, ನಮ್ಮ ಸಂಸ್ಕೃತಿ ಪರಂಪರೆಯ ವಿಷಯದಲ್ಲಿ ಕೈ ಹಾಕಬಾರದು, ಜನರ ಮೇಲೆ ನಿರ್ದೇಶಿಸಬಾರದು. ಸಂಸ್ಕೃತಿ ಆಚರಣೆ ಜನರಿಗೆ ಬಿಡಬೇಕು. ವಸ್ತ್ರ ಸಂಹಿತೆಯನ್ನು ಸಮಾಜ ನಿರ್ಧಾರ ಮಾಡಬೇಕೇ ಹೊರತು ಅದರಲ್ಲಿ ರಾಜಕೀಯ ಬೆರೆಸಬಾರದು, ರಾಜಕಾರಣ ಮಾಡಬಾರದು ಎಂದಿರುವ ಅವರು, ಮಕ್ಕಳು ಓದುವ ಪಠ್ಯಪುಸ್ತಕ ಪರಿಷ್ಕರಣೆ ವಿಷಯವನ್ನು ಶಿಕ್ಷಣ ತಜ್ಞರು ನಿರ್ಧಾರ ಮಾಡಬೇಕೇ ಹೊರತು ಮಂತ್ರಿಗಳು ಮಾಡಬಾರದು. ಸಾಹಿತಿಗಳು, ಚಿಂತಕರು ಎನಿಸಿಕೊಳ್ಳುವವರು ಅವರೂ ಕೂಡ ರಾಜಕೀಯ ಪಕ್ಷಗಳಿಂದ ದೂರುಳಿದು ಮಾತನಾಡಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ವೀಕ್ಷಕರೇ, ಇಂದು ಬುಧವಾರ ಕುಷ್ಟಗಿ ನಗರಕ್ಕೆ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ್ದ ಸಂದರ್ಭದಲ್ಲಿ ನಮ್ಮ BG plus ಪಕ್ಕಾ ಸುದ್ದಿ ವಾಹಿನಿ ಪ್ರತಿನಿಧಿಯೊಂದಿಗೆ ಅವರು ಮಾತನಾಡಿದ್ದು ಹೀಗೆ.
ಸಾಹಿತ್ಯ ಸಂಬಂಧಪಟ್ಟಂಗೆ ಈ ಹಿಂದಿನ ಸಾಹಿತ್ಯ ಈಗಿನ ಸಾಹಿತ್ಯ ಭಾಳ ವ್ಯತಿರಿಕ್ತವಾಗಿ ಕಂಡುಬರ್ತದೆ. ಈ ನೀವು ಸಾಕಷ್ಟು TV ಮಾಧ್ಯಮದಲ್ಲಿರ್ಬೋದು, ಬೇರೆ ಬೇರೆ ಉಪನ್ಯಾಸ ಕಾರ್ಯಕ್ರಮದಲ್ಲಿರ್ಬೋದು, ಸಾಕಷ್ಟು ನೋವನ್ನು ವ್ಯಕ್ತಪಡಿಸಿದ್ರಿ. ಯಾಕಂದರೆ ಹಿಂದಿನ ಜಾನಪದ ಸಾಹಿತ್ಯಕ್ಕೆ ಈಗಿನ ವ್ಯತ್ಯಾಸಕ್ಕೆ ಭಾಳ ಕಲುಷಿತಗೊಂಡದ. ಈ ನಿಟ್ಟಿನೊಳಗೆ ತಾವು ಜನಪದ ಸಾಹಿತ್ಯನ ಉಳಿಸ್ಲಿಕ್ಕೆ ಯಾವ ರೀತಿ ಪ್ರಯತ್ನ ಮಾಡ್ಬೋದು ಅಂತಂದು ಹೇಳ್ತಾರೆ ಸರ್. ಒಂದು ಅದಕ್ಕಿಂತ ಮುಂಚೆ ಜನಪದ ಸಾಹಿತ್ಯ ಅಂದ್ರೇನು, ಜನಪದ ಅಂದ್ರೇನು ಹೇಳಿ ಸರ್, ಸಂಕ್ಷಿಪ್ತ ಹೇಳ್ತಾ ಮುಂದೆ.
ಜನಪದ ಅನ್ನೋದನ್ನು ಸರಳವಾಗಿ ಹೇಳ್ಬಿಡ್ತೀವಿ. ಈಗ ನಾವೊಂದು ರಸ್ತೆಯಲ್ಲಿ ಬರ್ತೀವಿ, ಅದು ಒಂದು ಹೈವೇ. ಆ ಹೈವೇಯನ್ನು ಸರ್ಕಾರದವ್ರು ಮಾಡ್ತಾರೆ. ಮಾಡೋದಕ್ಕೆ ಮೊದಲು ಅದು ಎಷ್ಟು ಅಗಲ ಇರಬೇಕು, ಅದರ ಗ್ರೇಡಿಯಂಟ್ ಹೇಗಿರಬೇಕು, ಎಲ್ಲವನ್ನೂ ನಿರ್ಧಾರ ಮಾಡಿ ಮಾಡ್ತಾರೆ. ಇನ್ನು ಬೇರೆ ರಸ್ತೆಗಳಿರ್ತವೆ, ಅದು ಜನನೇ ಮಾಡ್ತಾರೆ. ಅವ್ರು ನಡೆದು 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 ತಾನೇ ರಸ್ತೆ ಸೃಷ್ಟಿಯಾಗುತ್ತೆ. ಈ ಜನ ನಡೆದು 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 ಸೃಷ್ಟಿಯಾಗುತ್ತಲ್ಲ, ಅವನ್ನ ನಾವು ಜನಪದ ಅಂತ ಕರಿತೀವಿ. ಶಬ್ದದ ಅರ್ಥವೂ ಅದೇ. ಪದ ಅಂದ್ರೆ ಪಾದ. ಜನಪದ ಜನ ನಡೆದು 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 ಮಾಡಿದ ಹಾದಿ ಅದು. ನಾವೇ ಮಾಡಿದ್ದು ಶಿಷ್ಟ ಪದ ಅಂತ.
ಓದುಗರು, ಓದಿದವರು, ವಿದ್ಯಾವಂತರು ಸೃಷ್ಟಿ ಮಾಡಿದ್ದು. ಈಗ ಇಲ್ಲಿ ಒಂದು ಹಾಡಾಗಬೇಕಂದ್ರೆ ಹಾಡಿಗೊಂದು ಛಂದಸ್ಸಿರುತ್ತೆ, ಹೀಗೆ ಬರಿಬೇಕು ಅಂತ ನಿಯಮಗಳಿರ್ತವೆ, ಹೀಗೆ ಬರಿಬಾರ್ದು ಅಂತ ನಿಯಮಗಳಿರ್ತವೆ. ಜನಪದದಲ್ಲಿ ಹಾಗಲ್ಲ, ಅವು ಸಹಜವಾಗಿ ಒಡಬರ್ತವೆ. ಅಥವಾ ಹೀಗೂ ಹೇಳ್ಬೋದು, ನಾವು ಪಾರ್ಕಲ್ಲಿ ಗಿಡ ಮರಗಳನ್ನ ಬೆಳೆಸ್ತೀವಿ. ಅಲ್ಲಿ ಬೆಳೆಸೋವಾಗ ಅದಕ್ಕೇನು ಗೊಬ್ಬರ ಹಾಕಬೇಕು ಸರಿಯಾಗಿ ಹಾಕ್ತೀವಿ, ಮತ್ತು ಆ ಗಿಡಗಳು ಆ ಕಡೆ ಈ ಕಡೆ ಹೋಗದಂಗೆ ಅದನ್ನು ಕತ್ತರಿಸ್ತೀವಿ, ಅಥವಾ ನೇರವಾಗಿ ಬೆಳಿಬೇಕು ಅಂತ ಅದಕ್ಕೇನೋ ಒಂದು ನಿಯಮದ್ದು ಕೊಟ್ಟು ನಿಲ್ಲಿಸ್ತೀವಿ, ನೇರವಾಗಿ ಬೆಳೆಯೋ ಹಾಗೆ ಮಾಡ್ತೀವಿ. ಇದೆಲ್ಲ ಶಿಷ್ಟ ಪದ. ತಾನೇ ತಾನೇ ಕಾಡಲ್ಲಿ ಬೆಳೆಯೋ ಮರಗಳಿದೆಯಲ್ಲ, ಅದು ಜನಪದ. ಅದಕ್ಕೆ ಯಾರೂ ಗೊಬ್ಬರ ಹಾಕಲಿಲ್ಲ, ನಿಯಮಿತವಾಗಿ ಯಾರೂ ಕೃಷಿ ಮಾಡಲಿಲ್ಲ, ಆದರೂ ಬೆಳೀತು, ಅದು ಜನಪದ. ಹಾಗೆಯೇ ಇಡೀ ಬದುಕು ಹಾಗೆ ನಡೆಯುತ್ತೆ. ಹೀಗೆ ತಿನ್ನಬೇಕು, ಹೀಗೆ ನಡಿಬೇಕು, ಹೀಗೆ ಮಾತಾಡಬೇಕು, ಹೀಗೆ ವ್ಯವಹರಿಸಬೇಕು ಅಂತೆಲ್ಲ ನಿಯಮಗಳು ಇಟ್ಟುಕೊಂಡು ಮಾಡೋದು ಒಂದಿದೆ. ಯಾವ ನಿಯಮವೂ ಇಲ್ಲದೆ ಸಹಜವಾಗಿ ಬೆಳೆಯೋದು ಇನ್ನೊಂದಿದೆ. ಇವೆರಡು ಏಕಕಾಲದಲ್ಲಿ ನಡೀತಾ ಇರ್ತವೆ. ವಿಶೇಷ ಏನು ಅಂದರೆ, ಈ ಬಗೆಯ ಜೀವನ ಪದ್ಧತಿಯಿಂದ ಇದು ಪ್ರಭಾವಿತವಾಗುತ್ತೆ, ಇದರಿಂದ ಇದು ಪ್ರಭಾವಿತವಾಗುತ್ತೆ. ನೋಡಿ, ನಮ್ಮಲ್ಲಿ ಒಂದು ವಿದ್ಯಾವಂತರ ಸಾಹಿತ್ಯ ಇದೆ. ಆ ವಿದ್ಯಾವಂತರ ಸಾಹಿತ್ಯ ಜನಪದ ಸಾಹಿತ್ಯದಿಂದ ಪ್ರಭಾವಿತವಾಗುತ್ತೆ, ವಿದ್ಯಾವಂತರ ಸಂಗೀತ ಜನಪದ ಸಂಗೀತದಿಂದ ಪ್ರಭಾವಿತವಾಗುತ್ತೆ, ಹಾಗೆಯೇ ಜನಪದ ಸಂಗೀತ ವಿದ್ಯಾವಂತರಿಂದ ಪ್ರಭಾವಿತವಾಗುತ್ತೆ. ಉದಾಹರಣೆಗೆ ನಮ್ಮ ದಾಸರ ಪದಗಳನ್ನ ಹಾಡ್ತಾರಲ್ಲ, ಹಾಡುವಾಗ ಮೊದಲು ಶಾಸ್ತ್ರೀಯ ಧಾಟಿನಲ್ಲಿ ಹಾಡ್ತಾ ಇದ್ರು, ಜನಪದ ಧಾಟಿಯಲ್ಲೂ ಹಾಡೋಕೆ ಶುರು ಮಾಡಿ. ಅಂದರೆ ಇದನ್ನು ನೋಡಿ, ನೀ ಡೊಂಕಾದ್ರೇನೋ ನಿನ್ನ ನಾಮ ಡೊಂಕೆ ವಿಠಲ, ನೀ ಡೊಂಕಾದ್ರೇನೋ ನಿನ್ನ ನಾಮ ಡೊಂಕೆ ವಿಠಲ ಅಂತ ಹಾಡಿದ್ರೆ ಅದು ಜನಪದ ಧಾಟಿ. ಅದನ್ನೇ ಶಿಷ್ಟಪದದಲ್ಲಿಯೂ ಹಾಡ್ತಾರೆ. ಹಾಗೆಯೇ ಈ ಜನಪದ ಇದೆ, ಜನಪದರು ಇದಕ್ಕಿದ್ದಂಗೆ ಒಂದು ಸಿನಿಮಾ ಹಾಡೋದು ಟ್ಯೂನ್ ಹಾಕೊಂಡು ಹಾಡೋಕೆ ಶುರು ಮಾಡ್ತಾರೆ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮಂದು ಮಾಡದಿಗರಿಕೆ ಚಿಗುರೀವು. ಕನ್ನಡ ಸಿನಿಮಾದಲ್ಲಿ ಒಂದು ಹಾಡಿದೆ, ಆಶಾವಿತಾನೇ ಈ ಮೂಗವೀಣೆ ಕಾಪಾಡಲೆಂತೋ ನೀನೊಲಿಯದೆ. ನೋಡಿ, ಇದರಿಂದ ಇದು, ಇದರಿಂದ ಇದು ಪ್ರಭಾವಿತವಾಗಿದೆ. ಆದರೆ ಆ ಪ್ರಭಾವ ಆಗೋದನ್ನು ನಾವು ತಪ್ಪಿಸೋದಕ್ಕಾಗೋದಿಲ್ಲ. ಆದರೆ ಪ್ರಭಾವ ಆಗುವಾಗ ಹೇಗೆ ಮತ್ತು ಎಷ್ಟು ಪ್ರಭಾವ ಆಗಬೇಕು ಅಂತ ಸರಿಯಾಗಿ ನಿರ್ಧಾರ ಮಾಡಬೇಕು. ಅದಕ್ಕೊಂದು ವಿವೇಕ ಬೇಕು. ಆ ವಿವೇಕ ಇದ್ದಾಗ ಮಾತ್ರ ನಾವು ಜನಪದದಿಂದಲೂ ಪ್ರಭಾವಗೊಳ್ತೀವಿ ಮತ್ತು ಶಿಷ್ಟಪದದಿಂದಲೂ ಪ್ರಭಾವಗೊಳ್ತೀವಿ. ನಮ್ಮ ಬದುಕಿನಲ್ಲೇ ಹಾಗೆ. ನಾವು ಈಗ ಹಳ್ಳಿಯಲ್ಲಿ ಹುಟ್ಟಿದವರು, ಹಳ್ಳಿಯಲ್ಲಿ ಬೆಳೆದವರು, ಸಹಜವಾಗಿದ್ದವರು.
ನನಗೆ, ನಾನು ಬಹಳ ಸಲ ಹೇಳ್ತೀನಿ, ನನ್ನ ಶರೀರದ ಬಗ್ಗೆ ಎಷ್ಟು ಗೌರವ ಅಂದರೆ, ಈ ಶರೀರ ಏನೆಲ್ಲ ತಿಂದು ಅರಗಿಸ್ಕೊತಾ ಇತ್ತು. ರಸ್ತೆಯಲ್ಲಿ ಬಿದ್ದಿದ್ರು ತಿಂದ್ರು ಏನೂ ಆಗ್ತಿರ್ಲಿಲ್ಲ ನಮಗೆ. ನಾವು ಚಿಕ್ಕವರಾಗಿದ್ದಾಗ ಹಳ್ಳದ ನೀರು ಕುಡಿತಾ ಇದ್ವಿ, ಏನೂ ಆಗ್ತಿರ್ಲಿಲ್ಲ. ಆ ಹಳ್ಳದ ನೀರು ಅಂದರೆ ಎಲ್ಲ ಗದ್ದೆಗಳಿಂದ ಬೀಳೋ ನೀರು. ಆ ಗದ್ದೆಗಳಿಗೆಲ್ಲ ಗೊಬ್ಬರ ಹಾಕಿರ್ತಿದ್ರು. ಆ ಗೊಬ್ಬರದ ಮೇಲೆ ಹರಿದು ಬರೋ ನೀರು ಹಳ್ಳಕ್ಕೆ ಬೀಳೋದು. ಹಳ್ಳದ ನೀರನ್ನು ಕುಡಿದ್ರೆ ನಮ್ಗೇನೂ ಆಗ್ತಿರ್ಲಿಲ್ಲ. ಈ ಶರೀರ ಅದನ್ನು ತಡ್ಕೋತಾ ಇತ್ತು. ಈಗ ಬಿಸ್ಲೇರಿ ಕುಡಿಯೋರು ಕಿನ್ಲೆ ಕುಡಿದ್ರೆ ಕಷ್ಟ ಆಗುತ್ತೆ.
ಹೌದು.
ಅಂದರೆ ನಮ್ಮ ಶರೀರನೂ ನಾವು ಹದಗೆಡಿಸಿದ್ದೀವಿ. ನೀವು ಹೊಸದನ್ನು ಸ್ವೀಕರಿಸುವಾಗ ಏನನ್ನು ಸ್ವೀಕರಿಸಬೇಕು, ಎಷ್ಟನ್ನು ಸ್ವೀಕರಿಸಬೇಕು ಅನ್ನೋ ಪ್ರಜ್ಞೆ ಇರಬೇಕು. ಅದರಿಂದನೇ ಒಂದು ಸಹಜವಾದ ಜೀವನ ಕ್ರಮ ಇದೆಯಲ್ಲ, ಅದನ್ನು ಯಾವಾಗಲೂ ಆಲೋಚನೆ ಮಾಡಬೇಕು ನಾವು. ಆ ಕ್ರಮ ಚೆನ್ನಾಗಿತ್ತಲ್ವಾ ಅನಿಸಿದ್ರೆ ಅದನ್ನು ಹೌದು ಇದು ಚೆನ್ನಾಗಿದೆ ಅಂತ ಹೇಳುವಷ್ಟು ವಿವೇಕ ಇಟ್ಕೋಬೇಕು. ನಾನು ಬೆಳಗ್ಗೆ ಸ್ನೇಹಿತರ ಜೊತೆ ಹೇಳ್ತಾ ಇದ್ದೆ, ನಾವು ಎಲ್ಲಿಯೋ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋದ್ವಿ, ಟಿಫಿನ್ ಮಾಡೋಕ್ಕೆ ಹೋದ್ವಿ ಕೊಪ್ಪಳದಲ್ಲಿ. ಅವ್ರಿಗೆ ಹೇಳಿದೆ, ನೋಡಿ ಇಡ್ಲಿ ವಡೆ ಸಾಂಬಾರ್ ಚಟ್ನಿ ಇದೆಯಲ್ಲ, ಅದು ಆಧುನಿಕ ಆಹಾರ ನಿಯಮಗಳ ಪ್ರಕಾರ ಕೂಡ ಅತ್ಯಂತ ಸಮತೋಲಿತವಾದ ಆಹಾರ. ಇಡ್ಲಿ ವಡೆ ಸಾಂಬಾರು ಚಟ್ನಿ ಅದು ನಮ್ಮ ಫುಡ್, ಅದು ಸ್ಥಳೀಯವಾದದ್ದು. ನಿಮಗೆ ಎಷ್ಟು ಸ್ಟಾರ್ಚ್ ಬೇಕು, ಎಷ್ಟು ಪ್ರೋಟೀನ್ ಬೇಕು, ಮತ್ತು ಉದ್ದಿನಲ್ಲಿ ಪ್ರೋಟೀನ್ ಇರುತ್ತೆ. ಅದರ ಜೊತೆಗೆ ಉದ್ದಿನ ವಡೆಯನ್ನು ಎಣ್ಣೆಯಲ್ಲಿ ಬೇಯಿಸಿರ್ತಾರೆ, ಸೊ ಎಣ್ಣೆ ಅಂಶ ಇರುತ್ತೆ. ಸಾಂಬಾರಿನಲ್ಲಿ ಬೇರೆ ಬೇರೆ ಮಸಾಲೆ ಪದಾರ್ಥಗಳಿರ್ತವೆ, ಚಟ್ನಿಯಲ್ಲಿ ತೆಂಗಿನಕಾಯಿ ಅಥವಾ ಕೊಬ್ಬರಿ ಇರುತ್ತೆ. ಅಂದರೆ ನಮ್ಮ ಶರೀರಕ್ಕೆ ಏನೇನು ಬೇಕು ಹೆಚ್ಚು ಕಡಿಮೆ ಎಲ್ಲ ಪದಾರ್ಥವು ಒಂದು ಸಮತೋಲನ ಪ್ರಮಾಣದಲ್ಲಿ ಇರ್ತದೆ. ನಮ್ಮ ಶರೀರಕ್ಕೆ ಅಥವಾ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ, ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ನಮ್ಮ ಆಹಾರವನ್ನು ಅರಗಿಸುವ ಕ್ರಿಯೆ ಗೊತ್ತು. ಯಾಕೆ ಅಂದರೆ ಬಹಳ ಕಾಲದಿಂದ ತಲೆತಲಾಂತರದಿಂದ ಈ ಆಹಾರವನ್ನು ಅದು ಪಚನ ಮಾಡಿ ಅದಕ್ಕೆ ರೂಢಿ ಇದೆ, ಪ್ರೋಗ್ರಾಮ್ ಆಗಿದೆ ಒಳಗೆ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಕಡೆ ನೀವು ರೊಟ್ಟಿ ತಿಂತೀರಿ ಅಂತ ಇಟ್ಕೊಳ್ಳಿ, ಜೋಳದ ರೊಟ್ಟಿ ತಿಂತೀರಿ, ಅದಕ್ಕೆ ಎಣ್ಣೆಗಾಯಿ, ಗುರೆಳ್ಳು ಇತ್ಯಾದಿ ಇವೆಲ್ಲ ಬಳಸ್ತೀರಿ ಅಂತ ಇಟ್ಕೊಳ್ಳಿ. ಇವೆಲ್ಲವನ್ನು ನಿಮ್ಮ ಡೈಜೆಸ್ಟ್ ಸಿಸ್ಟಮ್ ತಿಳ್ಕೊಂಡಿದೆ, ಬಲ್ಲದು. ಇಲ್ಲಿರುವ ಯಾವ್ಯಾವುದನ್ನು ಹೇಗೆ ಪಚನ ಮಾಡಬೇಕು ಅಂತ ಅದಕ್ಕೆ ಗೊತ್ತಿದೆ. ನೀವು ಇದ್ದಕ್ಕಿದ್ದಂಗೆ ಗೋಬಿ ಮಂಚೂರಿ ಹಾಕ್ಬಿಟ್ರೆ ಅದು ಕನ್ಫ್ಯೂಸ್ ಆಗ್ಬಿಡುತ್ತೆ. ಇದು ಯಾವುದೋ ಹೊಸದು ಬಂತು, ಇದೇನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಗೊತ್ತಾಗಲ್ಲ ಅಂದಾಗ ಅದು ಕನ್ಫ್ಯೂಸ್ ಆಗುತ್ತೆ, ಅದು ಇರಿಟೇಷನ್ ಶುರು ಮಾಡುತ್ತೆ. ನಮಗೆ ಗ್ಯಾಸ್ಟ್ರೈಟಿಸು ಅದು ಇದು ಶುರು ಆಗೋದು ಆವಾಗ. ಇದು ಸಂಸ್ಕೃತಿಯಲ್ಲೂ ಆಗುತ್ತೆ. ನಮ್ದೊಂದು ಜೀವನ ವಿಧಾನ ಇದೆ, ನಮ್ದೊಂದು ಜೀವನ ಪದ್ಧತಿ ಇದೆ. ನೀವು ಯಾವುದೋ ಪಾಶ್ಚಿಮಾತ್ಯ ಜೀವನ ಪದ್ಧತಿನ ತೆಗೆದು ಇದಕ್ಕೆ ಇದ್ದಕ್ಕಿದ್ದಾಗ ದಡ್ಡ ಅಂತ ತಂದ್ಬಿಟ್ರೆ ನಾವು ಕನ್ಫ್ಯೂಸ್ ಆಗ್ಬಿಡ್ತೀವಿ. ಇದು ನಾವೇನು ಮಾಡಬೇಕು ಅಂತ ಗೊತ್ತಾಗಲ್ಲ.
ಉದಾಹರಣೆಗೆ ನಮ್ಮಲ್ಲಿ ಸುಮ್ಮನೆ ಮಹಾಪುರುಷರ ಜಯಂತಿಗಳು ಮಾಡ್ತಾ ಇದ್ವಿ. ಈಗ ನಾವು ಬರ್ತ್ಡೇ ಮಾಡ್ಕೊಳಕ್ಕೆ ಶುರು ಮಾಡ್ತೀವಿ. ಬರ್ತ್ಡೇ ಮಾಡಿದ್ರೆ ಕೇಕ್ ಕತ್ತರಿಸ್ತೀವಿ, ದೀಪ ಹಚ್ತೀವಿ, ಆ ದೀಪ ಆರಿಸ್ತೀವಿ. ಇದು ಯಾಕೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಮಾಡ್ತಿದ್ದಾರಲ್ಲ, ನಾವು ಮಾಡ್ತೀವಿ ಅಷ್ಟೇ. ಆವಾಗ ಇಡೀ ವಾತಾವರಣ ಕನ್ಫ್ಯೂಸ್ ಆಗುತ್ತೆ.